ನಮಸ್ಕಾರ ಸ್ನೇಹಿತರೆ, ಕನ್ನಡ ಹಾರರ್ ಲೋಕದ ಅತ್ಯಂತ ಭಯಾನಕವಾದ ಡಿಫ್ರೆಂಟ್ ಆದ ಹಾರರ್ ಕತೆಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ನಿಜಕ್ಕೂ ತುಂಬ ಡಿಫ್ರೆಂಟ್ ಆಗಿದೆ ಮತ್ತು ಅಷ್ಟೇ ಹಾರರ್ ಆಗಿದೆ ಅಂತ ಹೇಳ್ಬೋದು. ಮತ್ತು ಇದರ ಜೊತೆಗೆ ಈ ಕಥೆಯಲ್ಲಿ ಬರುವ ಏನು ಕ್ಲೈಮ್ಯಾಕ್ಸ್ ಇದೆ ಅದು ನಿಜಕ್ಕೂ ತುಂಬ ಎಮೋಷ್ನಲ್. ಇದೇ ರೀತಿ ನಮ್ಮ ಸಮಾಜದಲ್ಲಿ ಸುಮಾರು ಘಟನೆಗಳು ಆಗಿ ಹೋಗಿದೆ. ಅದರ ಆಧಾರದ ಮೇಲೆ ಇವತ್ತಿನ ನಮ್ಮ ಕಥೆಯಾಗಿದೆ. ಈ ಕಥೆಯಲ್ಲಿ ಬರುವ ಪ್ರಮುಖ 4 ಪಾತ್ರಗಳು ರವಿ, ಕಿಶೋರ್, ಜಯಂತ್ ಮತ್ತು ಮಾನ್ಸಿ. ಈ 4 ಜನ ಕಾಲೇಜ್ ಟೈಮ್ನಿಂದನೂ ತುಂಬ ಒಳ್ಳೆ ಸ್ನೇಹಿತರಾಗಿದ್ದರು, ತುಂಬ ಬೆಸ್ಟ್ ಫ್ರೆಂಡ್ಸೇ ಇದ್ರು ಅಂತ ಹೇಳ್ಬೋದು. ರವಿ ಮತ್ತು ಕಿಶೋರ್, ಜಯ, ಮಾನ್ಸಿ ಇವರು ಮೂಲತಃ ಬೆಳಗಾವಿಯ ಜಿಲ್ಲೆಯವರು. ರವಿ ಎಂದಾನೆ ಬೆಳಗಾವಿಯ ಹಿಂಜಲ್ ಗ್ರಾಮದ ವ್ಯಕ್ತಿ, ಕಿಶೋರ್ ಬೆಳಗಾವಿಯ ಶಹಾಪುರ್ ಸಿಟಿಯವನು. ಆಮೇಲೆ ಜಯಂತ್ ಗೋಕಾಕ್ ಬಳಿ ಇರುವ ಕಾಗವಾಡ್ ಎಂಬ ಊರಿನಲ್ಲಿ ಇರ್ತಾನೆ. ಮಾನ್ಸಿ ಬೆಳಗಾವಿ ಕ್ಯಾಂಪ್ ಹತ್ರ ಇರುವಂಥ ಹುಡುಗಿ. ಇವ್ರು 4 ಜನ ಒಂದೇ ಕಾಲೇಜ್ನಲ್ಲಿ ಓದ್ತಾ ಇದ್ರು. ಈಗ ಕಾಲೇಜ್ ಮುಗಿದು ಸುಮಾರು ಒಂದು 4 ವರ್ಷ ಆಗಿದೆ. ಅಚಾನಕ್ಕಾಗಿ ಕಿಶೋರ್ ಎಲ್ರಿಗೂ ಕಾಲ್ ಮಾಡಿ ಎಲ್ರಿಗೂ ಸರ್ಪ್ರೈಸ್ ಇದೆ, ಸೊ ಇವತ್ತು ಇಂತಿಂಥ ಜಾಗಕ್ಕೆ ಮೀಟ್ ಆಗಿ ಅಂತ ಹೇಳ್ತಾನೆ. ಅವರೆಲ್ಲರೂ ಏನಿರ್ಬೋದು, ಇವನು ಯಾಕೆ ಕರಿತಾ ಇದ್ದಾನಂತ ಇದೇ ಯೋಚನೆಯಲ್ಲಿ ಇವರು 4 ಜನ ಇವರು ಕಾಲೇಜ್ ಟೈಮ್ನಲ್ಲಿ ಎಲ್ಲಿ ಮೀಟ್ ಆಗ್ತಾ ಇದ್ರು ಅದೇ ಜಾಗದಲ್ಲಿ ಹೋಗಿ ಮೀಟ್ ಆಗ್ತಾರೆ. ಆಮೇಲೆ ಕಿಶೋರ್ ಈಗ ಒಂದು ನ್ಯೂಸ್ ಅನ್ನ ಹೇಳ್ತಾನೆ, ಏನಂದ್ರೆ ನನಗೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ, ಸೊ ಅದಕ್ಕೋಸ್ಕರ ಇದೇ ಖುಷಿಗೋಸ್ಕರ ನಾನು ಪಾರ್ಟಿ ಕೊಡಬೇಕು ಅಂತ ನಿಮ್ಮನ್ನ ಇನ್ವೈಟ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಅವಾಗ ಮಾನ್ಸಿ ಕೂಡ ಕೇಳ್ತಾಳೆ, ಹೌದಾ, ಯಾವಾಗ ಫಿಕ್ಸ್ ಆಯಿತು, ಯಾವ ಹುಡುಗಿ ಅಂತ ಡೀಟೇಲ್ ಆಗಿ ಎಲ್ಲಾನು ಕೇಳ್ತಾಳೆ. ಸೊ ಅವ್ರ ಮಧ್ಯೆ ಸ್ವಲ್ಪ ಡಿಸ್ಕಷನ್ ಕೂಡ ಆಯಿತು. ಇದೇ ರೀತಿ ಡಿಸ್ಕಷನ್ ಆಗಬೇಕಾದ್ರೆ ಈಗ ಅವ್ನು ಪಾರ್ಟಿ ಕೊಡಬೇಕು ಅಂತ ಎಲ್ಲರೂ ಕರೀತಾನೆ. ಸೊ ಇವ್ರು 4 ಜನ ಫ್ರೆಂಡ್ಸ್ ರೂಲ್ ಯಾವ ರೀತಿ ಇತ್ತು ಅಂದ್ರೆ, ಏನಾದ್ರೂ ಖುಷಿ ವಿಚಾರ ಇತ್ತು ಅಂದ್ರೆ ಎಲ್ಲರೂ ಸೇರಿ ಪಾರ್ಟಿ ಮಾಡ್ತಾ ಇದ್ರು ಕಾಲೇಜ್ ಟೈಮ್ನಿಂದನು. ಸೊ ಮತ್ತೆ ಕಾಲೇಜ್ ಮೆಮೊರಿನ ಮೆಲುಕು ಹಾಕಬೇಕು ಅಂತ ಕಿಶೋರ್ ಈ ಪ್ಲಾನ್ನ ಮಾಡಿದ. ಆದ್ರೆ ಎಲ್ಲಿ ಪಾರ್ಟಿ ಮಾಡಬೇಕು ಅಂತ ಈಗ ಈ 3 ಜನ ಯೋಚನೆ ಮಾಡಿದ್ರು. ಆದ್ರೆ ಮಾನ್ಸಿ ಹುಡುಗಿ ಈಗ ಕಾಲೇಜ್ ಮುಗಿದು ಸುಮಾರು 4 ವರ್ಷ ಆಗಿದೆ. ಈಗ ಅವರು ಬಾಯ್ಸ್ ಜೊತೆ ಪಾರ್ಟಿ ಬರೋದಕ್ಕೆ ಸಾಧ್ಯ ಇರಲಿಲ್ಲ. ಅದಕ್ಕೋಸ್ಕರ ಮಾನ್ಸಿ ಅವ್ರು ಸ್ವಲ್ಪ ಹೆಸಿಟೇಷನ್ ಇಂದಾನೆ ನಾನು ಬರ್ಬೇಕಾ ನಿಮ್ ಜೊತೆ ಅಂತ. ಅವಾಗ ಅವರು ಹ್ಞೂ ಬಾ ಅಂತ ಹೇಳ್ತಾರೆ. ಅವಾಗ ಮಾನ್ಸಿ ನಾನು ಒಬ್ಬಳೇ ಹೇಗೆ ಬರ್ಲಿ ಅಂತ ಕೇಳಿದಾಗ, ಆಯ್ತು ನಿನ್ನ ಫ್ರೆಂಡ್ಸ್ನು ಕರ್ಕೊಂಬಾ ಅಂತ ಕಾಲೇಜ್ನಲ್ಲಿ ಮತ್ತೆ ಬೇರೆ ಬೇರೆ ಫ್ರೆಂಡ್ಸ್ ಇದ್ರು. ಸೊ ಅವ್ರಿಗೂ ಕೂಡ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ಅವರು ಕೂಡ ಬರೋದಕ್ಕೇನೋ ಒಪ್ಕೋತಾರೆ. ಇನ್ನೇನು ಮಾರನೇ ದಿನ ಯಾವ ಜಾಗದಲ್ಲಿ ಹೋಗಿ ಪಾರ್ಟಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರು, ಅದೇ ಜಾಗಕ್ಕೆ ಹೋಗಿ ಪಾರ್ಟಿ ಮಾಡಬೇಕು ಅಂತ. ಸೊ ಈಗ ಪ್ರತಿಯೊಬ್ಬರು ಕಾಲ್ ಮಾಡಿ ಕರೆದಾಗ ಎಲ್ಲರೂ ಬರ್ತೀನಿ ಅಂತ ಒಪ್ಕೊಂಡಿದ್ರು. ಆದರೆ ಇವತ್ತೇನು ಪಾರ್ಟಿ ಮಾಡಬೇಕು, ಈಗ ಪ್ರತಿಯೊಬ್ಬರು ಒಂದೊಂದು ರೀಸನ್ ಹೇಳಿ ಪಾರ್ಟಿಗೆ ಬರೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಇಲ್ಲಿ ಮಾನ್ಸಿ ಮುಂಚೆನೆ ಬಂದು ವೇಟ್ ಮಾಡ್ತಾ ಇದ್ಲು. ಈ ಮೂರು ಜನ ರವಿ, ಕಿಶೋರ್, ಜಯಂತ್ ಎಲ್ಲರೂ ಕೂಡ ಬಂದು ವೇಟ್ ಮಾಡ್ತಾ ಇದ್ದಾರೆ. ಆದ್ರೆ ಬಾಕಿ ಯಾರು ಬರಲೇ ಇಲ್ಲ. ಈಗ ಮಾನ್ಸಿಗೆ ತುಂಬಾ ಬೇಜಾರಾಯ್ತು, ಯಾಕೆಂದ್ರೆ ಅವಳೀಗ ತುಂಬಾ ದೂರದಿಂದ ಅಲ್ಲಿವರೆಗೂ ಬಂದಿದ್ಲು. ಈಗ ಪಾರ್ಟಿ ಮಾಡೋದಕ್ಕೆ ಸ್ವಲ್ಪ ಇವಳ ಹಳೆ ಫ್ರೆಂಡ್ಸ್ ಕೂಡ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಆದ್ರೆ ಇಲ್ಲಿ ಮಾನ್ಸಿ ಸ್ನೇಹಿತರು ಯಾರು ಬರಲೇ ಇಲ್ಲ. ಇವಾಗ ಏನ್ ಮಾಡ್ಬೇಕು ಅಂತ ರವಿ, ಕಿಶೋರ್, ಜಯಂತ್ ಅವ್ರು ಏನ್ ಯೋಚನೆ ಮಾಡ್ತಾರೆ, ಏನ್ ಮಾಡ್ಬೇಕು ಅಂತ. ಈಗ ಇವತ್ತು ನಾವು ಯಾವುದೇ ರೀತಿ ಎಣ್ಣೆ ಪಾರ್ಟಿ ಅಥವಾ ಡ್ರಿಂಕ್ಸ್ ಪಾರ್ಟಿ ಮಾಡೋದು ಬೇಡ, ಒಂದು ಕೂಲ್ ಡ್ರಿಂಕ್ಸ್ ಪಾರ್ಟಿನ ಮಾಡೋಣ ಅಂತ ಈ ರೀತಿಯಾಗಿ ಯೋಚನೆ ಮಾಡ್ತಾರೆ. ಅವಾಗ ಮಾನ್ಸಿ ಕೂಡ ಇದಕ್ಕೆ ಸ್ವಲ್ಪ ಯೋಚನೆ ಮಾಡಿ ಆಯ್ತು ಅಂತ ಒಪ್ಕೋತಾಳೆ. ಇನ್ನೇನು ಪಾರ್ಟಿ ಮಾಡಬೇಕು ಅಂತ ಅವರು ಯಾವ ಪ್ಲೇಸ್ನ ಡಿಸೈಡ್ ಮಾಡಿದ್ರು, ಇವತ್ತು ಆ ಪ್ಲೇಸ್ನಲ್ಲಿ ವರ್ಕ್ ನಡೀತಾ ಇತ್ತು. ಸೊ ಇನ್ನೂ ಒಂದು ಸಮಸ್ಯೆ ಇರೋ ಕಾರಣಕ್ಕೋಸ್ಕರ ಇವರು ಅಲ್ಲಿ ಪಾರ್ಟಿ ಮಾಡೋದಕ್ಕೆ ಆಗ್ಲಿಲ್ಲ. ಇನ್ನೇನ್ ಮಾಡ್ಬೇಕು ಅಂತ ಅವ್ರು ಯೋಚನೆ ಮಾಡ್ಬೇಕಾದ್ರೆ ಜಯಂತ್ ಒಂದು ಪ್ಲಾನ್ ಕೊಡ್ತಾನೆ. ಏನಂದ್ರೆ, ನಮ್ಮ ಕಾಲೇಜ್ ಹತ್ತಿರ ಸುಮಾರು ಒಂದು 2 ಕಿಲೋಮೀಟರ್ ಹೋದ್ಮೇಲೆ ಅಲ್ಲಿ ಒಂದು ಗೆಸ್ಟ್ ಹೌಸ್ ಇದೆ, ಅಲ್ಲಿ ಅಕ್ಕಪಕ್ಕ ಯಾರೂ ಬರೋದಿಲ್ಲ, ನಾವ್ ಯಾಕೆ ಅಲ್ಲಿ ಹೋಗಿ ಪಾರ್ಟಿ ಮಾಡಬಾರ್ದು ಅಂತ ಈ ರೀತಿಯಾಗಿ ಯೋಚನೆ ಮಾಡಿದಾಗ ಮಾನ್ಸಿ ಆ ಜಾಗ ಹೆಸರು ಕೇಳಿದ ತಕ್ಷಣ ಸ್ವಲ್ಪ ಭಯ ಪಡ್ತಾಳೆ. ಯಾಕೆಂದ್ರೆ ಕಾಲೇಜ್ ಸಮಯದಿಂದನೂ ಇವಳು ಅದ್ರ ಬಗ್ಗೆ ಕೇಳಿದ್ಲು, ಅಲ್ಲಿ ಆಗ್ತಾ ಇರೋ ಆಕ್ಟಿವಿಟೀಸ್ ಬಗ್ಗೆ ಕೇಳಿದ್ಲು. ಅದಕ್ಕೋಸ್ಕರ ಇವಳು ಅಲ್ಲಿ ಹೋಗೋದು ಸೇಫ್ ಅಲ್ಲ ಅಂತ ಇವಳು ಹೇಳ್ತಾಳೆ. ಆದ್ರೆ ಇವ್ರು ಯಾರು ನಂಬೋದಿಲ್ಲ. ಯಾಕೆಂದ್ರೆ ಈಗಿನ ಕಾಲದಲ್ಲೂ 21ನೇ ಶತಮಾನದಲ್ಲೂ ನೀ ಇದನ್ನೆಲ್ಲ ನಂಬ್ತೀಯ ಮಾನ್ಸಿ ಅಂತ ಅವ್ರಿಗೆ ಕೇಳಿದಾಗ, ಇಲ್ಲ ನಾನು ನಂಬೋದಿಲ್ಲ, ಆದ್ರೂ ನಮ್ಗೆ ಯಾಕೆ ಬೇಕು ರಿಸ್ಕ್, ಅಲ್ಲಿ ಯಾರು ಬರೋದಿಲ್ಲ, ಸೊ ನೀವು 3 ಜನ, ಆಮೇಲೆ ನಾನು ಒಬ್ಬಳೇ ಹುಡುಗಿ, ಸೊ ಇದೆಲ್ಲ ಸರಿ ಆಗೋದಿಲ್ಲ, ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ಆದ್ರೂ ಕೂಡ 3 ಜನ ರಿಕ್ವೆಸ್ಟ್ ಮಾಡ್ಕೊಂಡು ಬಾ ಅಂತ ಹೇಳ್ತಾರೆ. ಅವಾಗ ಇವಳು ವಿಧಿ ಇಲ್ದೇನೆ ಆಯ್ತು ನಾನು ಬರ್ತೀನಿ ಅಂತ ಒಪ್ಕೋತಾಳೆ. ಆದ್ರೆ ಮಾನ್ಸಿಗೆ ಯಾಕೋ ಅವಳ ಮನಸ್ಸು ಕೇಳ್ತಾನೆ ಇಲ್ಲ, ಅವಳಿಗೆ ಹೋಗೋದಕ್ಕೆ ಇಷ್ಟಾನೇ ಇರಲಿಲ್ಲ. ಆದ್ರೂ ಕೂಡ ಫ್ರೆಂಡ್ಸ್ ಇಷ್ಟೊಂದು ಒತ್ತಾಯ ಮಾಡ್ತಾ ಇದ್ದಾರೆ. ಸುಮಾರು ಒಂದು 2ರಿಂದ 3 ವರ್ಷ ಆಗಿದೆ ಕಾಲೇಜ್ ಮುಗಿದು, ಅವಾಗ ಬಂದು ಭೇಟಿ ಆಗ್ತಾ ಇದ್ದಾರೆ. ಸೊ ಇವರಿಗೆ ಇಲ್ಲ ಅನ್ನೋದಕ್ಕೆ ಅವಳಿಗೆ ಕೂಡ ಮನಸ್ಸಾಗೋದಿಲ್ಲ, ಅವಳು ಹೋಗೋದಕ್ಕೆ ಹ್ಞೂ ಅಂತ ಒಪ್ಕೋತಾಳೆ. ಇನ್ನೇನು 4 ಜನ ಹೋಗೋದಕ್ಕೆ ಅವರು ರೆಡಿ ಆಗಿದ್ದಾರೆ. ತಮ್ಮ ತಮ್ಮ ಬೈಕ್ ಮೇಲೆ ಅವರು ಆ ಗೆಸ್ಟ್ ಹೌಸ್ ಹತ್ರ ಹೋಗ್ತಾರೆ. ಆದ್ರೆ ಮಾನ್ಸಿಗೆ ಮನಸ್ಸಲ್ಲಿ ಏನೋ ಒಂದು ರೀತಿ ಭೀತಿ ಇತ್ತು. ಏನಂದ್ರೆ ಈಗ ಬಾಯ್ ಜೊತೆ ಅವರು ಬರ್ತಾ ಇದ್ಲು. ಸೊ ಯಾವ ರೀತಿ ಇತ್ತು ಕಾಲೇಜ್ ಟೈಮ್ನಲ್ಲಿ ಇವರೆಲ್ಲರೂ ಆರಾಮಾಗಿ ಓಡಾಡ್ತಾ ಇದ್ರು, ಅವಳಿಗೆ ಸ್ವಲ್ಪ ಮುಜುಗರ ಆಗ್ತಾ ಇತ್ತು. ಸೊ ಬಾಕಿ ಫ್ರೆಂಡ್ಸ್ ಎಲ್ಲ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಇವಳು ಯೋಚನೆ ಮಾಡ್ತಾ ಇದ್ಲು. ಆದ್ರೂ ಕೂಡ ಇವಳು ಅವ್ರ ಜೊತೆ ಬರೋದಕ್ಕೆ ಒಪ್ಕೋತಾಳೆ. ಇನ್ನೇನು ಎಲ್ರೂ ಕೂಡಿ ಯಾವ ಜಾಗಕ್ಕೆ ಹೋಗ್ಬೇಕು ಅಂತ ಈಗ ಫಿಕ್ಸ್ ಆಗಿದ್ದಾರೋ ಅದೇ ಗೆಸ್ಟ್ ಹೌಸ್ಗೆ ಹೋಗ್ತಾರೆ. ಅಲ್ಲಿ ಹೋದಾಗ ತುಂಬಾ ಕತ್ಲೆ ಇತ್ತು. ಸೊ ಆಬ್ವಿಯಸ್ಲಿ ಅಲ್ಲಿ ಯಾರು ಬರ್ತಾನೆ ಇರ್ಲಿಲ್ಲ, ಅದಕ್ಕೋಸ್ಕರ ತುಂಬಾ ಕತ್ಲೆ ಇರೋ ಜಾಗ ಆಗಿತ್ತು. ಇವರು ಆ ಡೋರ್ನ ಓಪನ್ ಮಾಡ್ತಾರೆ, ಅದಕ್ಕೆ ಲಾಕ್ ಕೂಡ ಹಾಕಿರ್ಲಿಲ್ಲ. ಇವರು ಬಾಗಿಲನ್ನ ಓಪನ್ ಮಾಡಿದಾಗ ಒಳಗಡೆ ತುಂಬಾ ಕೆಟ್ಟದಾಗಿ ಸ್ಮೆಲ್ ಬರ್ತಾ ಇತ್ತು. ಸೊ ಅದನ್ನ ಯಾರು ಯೂಸ್ ಮಾಡ್ತಾ ಇರೋ ರೂಮ್ ಇರ್ಲಿಲ್ಲ, ತುಂಬಾ ವರ್ಷಗಳಿಂದ ಅದು ಹಂಗೆ ಬಿದ್ದಿತ್ತು. ಅದಕ್ಕೋಸ್ಕರ ಅಲ್ಲಿ ತುಂಬಾ ಕೆಟ್ಟದಾಗಿ ವಾಸನೆ ಬರ್ತಾ ಇತ್ತು. ಮಾನಸಿಕ ಕೂಡ ಅವರಿಗೆ ಒಳಗಡೆ ಹೋಗಿ ಪಾರ್ಟಿ ಮಾಡೋದಕ್ಕೆ ಇಷ್ಟನೇ ಇಲ್ಲ. ಆದ್ರೆ ಫ್ರೆಂಡ್ಸ್ಗೋಸ್ಕರ ಸೊ ಇವರಿಗೆ ಮನಸ್ಸು ಮುರಿಬಾರ್ದು ಅಂತ ಇವಳು ಒಪ್ಕೊಂಡಿದ್ಲು. ಇನ್ನೇನು ಎಲ್ರು ಪ್ರತಿಯೊಬ್ರು ಒಳಗಡೆ ಹೋಗ್ತಾರೆ. ಒಳಗೆ ಹೋದಾಗ ಮಾನಸಿಗೆ ಬೇಜಾರಾಗಬಾರ್ದು ಅಂತ ಅವರು ಹಳೆ ಕಾಲೇಜ್ ಮೆಮೊರೀಸ್ನೆಲ್ಲ ಮೆಲುಕು ಹಾಕಿ ಅವ್ರ ಮುಂದೆ ಮಾತಾಡ್ತಾ ಕೂತ್ಕೋತಾರೆ.
ಅಷ್ಟರಲ್ಲಿ ರವಿ ಅನ್ನೋನು ಏನ್ ಮಾಡ್ತಾನೆ, ತನ್ನ ಬ್ಯಾಗ್ನಿಂದ ಡ್ರಿಂಕ್ಸ್ ಬಾಟಲ್ನ ತೆಗಿತಾನೆ. ಸೊ ಹಾಟ್ ಡ್ರಿಂಕ್ಸ್ ಇದನ್ನ ನೋಡಿದ ತಕ್ಷಣ ಮಾನ್ಸಿಗೆ ತುಂಬಾ ಕೋಪ ಬಂತು. ಯಾಕೆ ಅಂದ್ರೆ ಇಲ್ಲಿ ಬಂದಿರೋದೇ ಅವಳಿಗೆ ಇಷ್ಟ ಇರಲಿಲ್ಲ. ಅಂಥದ್ರಲ್ಲಿ ಇವಳು ಒಬ್ಬಳೇ ಹುಡುಗಿ, ಆದ್ರೆ ಇವನು ತಂದಿದ್ದಾನೆ ಡ್ರಿಂಕ್ಸ್. ಸೊ ಯಾರಿಗೆಲ್ಲ ಕೋಪ ಬರೋದಿಲ್ಲ ಹೇಳಿ ಸ್ನೇಹಿತರೆ. ಸೊ ಇಂಥ ಸಮಯದಲ್ಲಿ ಯಾವುದೇ ಹುಡುಗಿ ಕೋಪ ಬರೋದು ಸಹಜನೇ. ಅವಾಗ ರವಿ ಈ ರೀತಿ ಮಾಡಿದಾಗ ಜಯಂತಿಗೆ ಅವನಿಗೂ ಸ್ವಲ್ಪ ಕೋಪ ಬಂತು. ಯಾಕೆ ನೀನು ಮೊದಲೇ ಇಲ್ಲ, ನಾನು ಮೊದಲೇ ಹೇಳಿದ್ನಿ ಈ ರೀತಿ ಇಲ್ಲಿ ತರಬಾರ್ದು ಅಂತ. ಸೊ ನಾವು ಮತ್ತೆ ನಾಳೆ ಎಲ್ಲಾದ್ರೂ ಮೀಟ್ ಆಗಿ ಪಾರ್ಟಿ ಮಾಡೋಣ, ಆದ್ರೆ ಇಲ್ಲಿ ಮಾನ್ಸಿ ತುಂಬಾ ದಿನ ಆದ್ಮೇಲೆ ನಮ್ಗೆ ಭೇಟಿಯಾಗಿದ್ದಾಳೆ, ಸೊ ಈ ರೀತಿ ಎಲ್ಲ ಮಾಡೋದು ಸರಿಯಲ್ಲ ಅಂತ ಅಂದಾಗ ರವಿ ಆಯ್ತು ಅಂತ ಮತ್ತೆ ಬ್ಯಾಗ್ ಒಳಗೆ ಹಾಕೋತಾನೆ. ಇನ್ನೇನು ಅವ್ರು ಕೂಲ್ ಡ್ರಿಂಕ್ಸ್ ಎಲ್ಲ ತಂದಿದ್ರು, ಅದನ್ನೆಲ್ಲ ಓಪನ್ ಮಾಡಿ ಇವರು ಹಂಗೆ ಹಳೆ ಮೆಮೊರೀಸ್ ಎಲ್ಲ ಮಾತಾಡ್ತಾ ಮಾತಾಡ್ತಾ ಒಳಗಡೆ ಪಾರ್ಟಿ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಚಾನಕ್ಕಾಗಿ ಒಂದು ಶಬ್ದ ಬರೋದಕ್ಕೆ ಪ್ರಾರಂಭ ಆಯಿತು. ಇವ್ರು ಯಾವ ಮನೆಯಲ್ಲಿ ಕೂತಿದಾರೋ ಆ ಮನೆಯ ಮೇಲೆ ಯಾರೋ ನಡೆದಾಡ್ತಾ ಇದ್ದಾರೆ ಅಂತ ಇವ್ರಿಗೆ ಫೀಲ್ ಆಗ್ತಾ ಇತ್ತು. ಎಲ್ರೂ ಆ ಸೌಂಡ್ನ ಕೇಳಿಸ್ಕೋತಾರೆ, ಆದ್ರೆ ನಿಧಾನವಾಗಿ ಸೌಂಡ್ ಬರ್ತಾ ಇತ್ತು. ಈ ಮನೆ ತುಂಬಾ ಹಳೇದಾಗಿದೆ, ಸೊ ಅದಕ್ಕೋಸ್ಕರ ಮೇಲೆ ಯಾವ್ದಾದ್ರು ಒಂದು ಬೆಕ್ಕು ಓಡಾಡ್ತಾ ಇರ್ಬೋದು ಅಂತ ಇವ್ರು ಯೋಚನೆ ಮಾಡ್ತಾರೆ. ಆದ್ರೆ ಅದು ಶಬ್ದ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಆಗ್ತಾ ಇತ್ತು. ಎಲ್ಲಿಂದ ಶಬ್ದ ಬರ್ತಾ ಇದೆ ಅಂತ ಇಲ್ಲಿ ಜಯಂತ್ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಮೇಲೆ ಹೋಗ್ತಾ ಇದ್ದಾನೆ. ಹೋಗ್ಬೇಕಾದ್ರೆ ಅವನಿಗೆ ಏನು ಕಾಣ್ತಾನೆ ಇಲ್ಲ. ಆದ್ರೆ ಒಂದು ರೂಮ್ ಇರುತ್ತೆ ಪರ್ಟಿಕ್ಯುಲರ್, ಆ ರೂಮ್ ಕ್ಲೋಸ್ ಆಗಿದೆ. ಆದ್ರೆ ಏನು ಈಗ ವಾಕಿಂಗ್ ಶಬ್ದ ಬರ್ತಾ ಇತ್ತು, ಅದು ಅದೇ ರೂಮಿಂದ ಬರ್ತಾ ಇತ್ತು. ಸೊ ಇದು ಈಗ ಅವರಿಗೆ ಕ್ಲಿಯರ್ ಆಗಿತ್ತು. ಈಗ ಜಯಂತ್ ಏನ್ ಮಾಡ್ತಾನೆ, ಆ ಡೋರ್ನ ಸ್ವಲ್ಪನೇ ಪುಷ್ ಮಾಡ್ತಾನೆ. ಪುಷ್ ಮಾಡಿದ್ದೇ ತಡ, ಒಳಗಿಂದ ತಣ್ಣನೆ ಗಾಳಿ ಅವನ ಮುಖಕ್ಕೆ ಬಡಿದು ಪಾಸ್ ಆಯ್ತು. ಗಾಳಿ ಯಾವ ರೀತಿ ಇತ್ತು ಅಂದ್ರೆ, ಅದು ಯಾರೋ ಈ ರೂಮ್ನಲ್ಲಿ ಒಂದು ಗಾಳಿನ ತುಂಬಾ ಸ್ಟಾಕ್ ಮಾಡಿಟ್ಟಿದ್ರು. ಈಗ ಎಕ್ಸಾಂಪಲ್ ಆಗಿ ಬಲೂನಲ್ಲಿ ನಾವು ಯಾವ ರೀತಿ ಗಾಳಿನ ತುಂಬಿಟ್ಟಿರ್ತೀವಿ, ಆಮೇಲೆ ಅದನ್ನ ಓಪನ್ ಮಾಡಿದಾಗ ಯಾವ ರೀತಿ ಗಾಳಿ ಹೊರಗಡೆ ಬರುತ್ತೋ ಅದೇ ರೀತಿ ಫೀಲ್ ಆಯ್ತು ಅವ್ನಿಗೆ ಈಗ ಡೋರ್ ಓಪನ್ ಮಾಡಿದಾಗ. ಈಗ ಅವನೇನ್ ಮಾಡ್ತಾನೆ, ಹಂಗೆ ಸ್ವಲ್ಪ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾನೆ. ಯಾರು ಇಲ್ಲಿ ಓಡಾಡ್ತಾ ಇದ್ದಾರೆ, ಯಾವ ಬೆಕ್ಕು ನಾಯಿ ಏನಾದ್ರೂ ಇರ್ಬೋದು ಅಂತ ಏನು ಹೆಜ್ಜೆ ಹಾಕ್ತಾ ಮುಂದೆ ಹೋಗ್ತಾನೆ. ಆಶ್ಚರ್ಯ ಅನ್ನೋ ರೀತಿ ಅಲ್ಲಿ ಏನ್ ಬಿದ್ದಿತ್ತು ಅಂದ್ರೆ ಒಂದು ಮಂಗಳಸೂತ್ರ ಮತ್ತು ಇದರ ಜೊತೆಗೆ ಒಂದು ರಿಂಗ್ ಕೂಡ ಬಿದ್ದಿತ್ತು. ಇದು ನೋಡಿ ಅವನಿಗೆ ಶಾಕ್ ಆಯ್ತು. ಇದನ್ನ ನೋಡೋದಕ್ಕೆ ಇನ್ನೂ ಹೊಸ ರೀತಿ ಕಾಣ್ತಾ ಇದೆಯಲ್ಲ, ಯಾರು ಇಲ್ಲಿ ಇಟ್ಟು ಹೋಗಿದ್ದಾರೆ ಅಂತ ಇವನು ಅದನ್ನ ಟಚ್ ಮಾಡಿದ್ದೆ ತಡ, ಅವನಿಗೆ ಅಚಾನಕ್ ಆಗಿ ಮೈಯೆಲ್ಲ ಬಿಸಿ ಆದಾಗಾಯ್ತು. ಅದರಿಂದ ಒಂದ್ ರೀತಿ ಬಿಸಿಯಾದ ಅನುಭವ ಆಯ್ತು ಅವನಿಗೆ. ಅವನು ಅದು ಮುಟ್ಟಿದ ತಕ್ಷಣ ಕೈ ಹಿಂದನ ತಗೋತಾನೆ. ಅವನು ಮುಟ್ಟಿರೋದು ಒಡವೆ ಅಲ್ಲ, ಅವನು ಮುಟ್ಟಿರೋದು ಯಾವುದೋ ಬೆಂಕಿನ ಅಂತ ಅವನಿಗೆ ಫೀಲ್ ಆಯ್ತು. ಇವನು ಅಲ್ಲಿಂದಾನೇ ನಿಧಾನವಾಗಿ ಅದೇ ಯೋಚನೆ ಮಾಡ್ಕೊಂಡು ಮತ್ತೆ ವಾಪಸ್ ಬರೋದಕ್ಕೆ ಅವನು ನಿರ್ಧಾರ ಮಾಡ್ತಾನೆ. ವಾಪಸ್ ಬರ್ಬೇಕಾದ್ರೆ ಅಚಾನಕ್ ಆಗಿ ಡೋರ್ ಕ್ಲೋಸ್ ಆಯ್ತು. ಡೋರ್ ಕ್ಲೋಸ್ ಆದಾಗ ಆ ಶಬ್ದ ಇಷ್ಟೊಂದು ಜೋರಾಗಿತ್ತು ಅಂದ್ರೆ ಅದು ಬಾಕಿ ಉಳಿದಿರೋ ಮೂರು ಜನರು ಕೇಳಿಸುತ್ತೆ, ರವಿ, ಆಮೇಲೆ ಕಿಶೋರ್ಗೂ ಮಾನ್ಸಿಗೂ ಕೂಡ. ಈ ರೀತಿಯಾಗಿ ಶಬ್ದ ಕೇಳಿದಾಗ ಎಲ್ಲಿಂದ ಶಬ್ದ ಬಂತು ಅಂತ ಇವರು ನೋಡ್ತಾರೆ. ನೋಡ್ಬೇಕಾದ್ರೆ ಪ್ರತಿಯೊಬ್ಬರು ಒಂದೊಂದು ರೂಮ್ಗೆ ಹೋಗಿ ಹುಡುಕ್ತಾರೆ, ಎಲ್ಲಿದ್ದಾನೆ ಇವನು ಅಂತ, ಎಲ್ಲಿ ಹೋದ ಜಯಂತ್, ಜಯಂತ್ ಜಯಂತ್ ಅಂತ ಕೂಗ್ತಾನೆ ಇದ್ದಾರೆ. ಆದ್ರೆ ಅವನಿಗೆ ಎಲ್ಲಿ ಸಿಗ್ತಾನೆ ಇಲ್ಲ.
ಅಚಾನಕ್ ಆಗಿ ಮಾನ್ಸಿ ಹಂಗೆ ಮುಂದೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಮಿರರ್, ಆ ಮಿರರ್ನಲ್ಲಿ ನೋಡೋ ದೃಶ್ಯ ಏನಿತ್ತಲ್ಲ ಅದಂತೂ ನಿಜಕ್ಕೂ ತುಂಬಾ ಭಯಾನಕವಾಗಿತ್ತು. ಅದು ಎಕ್ಸ್ಪ್ಲೇನ್ ಮಾಡೋದು ಅಷ್ಟೊಂದು ಕಷ್ಟ. ಯಾಕೆಂದ್ರೆ ಅಲ್ಲಿ ಒಂದು ಹೆಣ್ಣು ಮಗಳು ತುಂಬಾ ವಿಕಾರವಾಗಿ ಆದರೆ ತುಂಬಾ ಅಲಂಕಾರದಿಂದ ನಿಂತಿದ್ಲು. ಸೊ ಅವಳು ನೋಡೋದಕ್ಕೆ ಭಯಾನಕವಾಗಿದ್ಲು. ಆದರೆ ಅವಳು ತೊಟ್ಟಿರೋ ಉಡುಪೇನಿತ್ತಲ್ಲ ಅದು ತುಂಬಾ ಗ್ರ್ಯಾಂಡ್ ಆಗಿತ್ತು. ಸೊ ಯಾವುದೋ ಫಂಕ್ಷನ್ಗೆ ವೇರ್ ಮಾಡಿರೋ ರೀತಿ ಕಾಣ್ತಾ ಇತ್ತು. ಆದರೆ ಮುಖ ತುಂಬಾ ವಿಕಾರವಾಗಿ ತುಂಬಾ ಭಯಾನಕವಾಗಿತ್ತು. ಅದು ಅಚಾನಕ್ಕಾಗಿ ಅವಳ ಕಡೆನೇ ನೋಡ್ತಾ ಇದೆ. ನೋಡ್ತಾ ನೋಡ್ತಾ ಸ್ಮೈಲ್ ಮಾಡ್ತಾ ಇತ್ತು. ಆ ಸ್ಮೈಲ್ ಶಬ್ದ ಯಾವ ರೀತಿ ಕೇಳಿಸ್ತಾ ಇತ್ತು ಅಂದ್ರೆ ಅದು ಆ ಶಬ್ದ ಯಾರಾದ್ರೂ ಕೇಳಿದ್ರೆ ಅವರು ಅಲ್ಲೇ ಮೂರ್ಛೆ ತಪ್ಪಿ ಬೀಳ್ಬೇಕು, ಅಷ್ಟೊಂದು ಭಯಾನಕ ಶಬ್ದ ಕೇಳಿಸ್ತಾ ಇತ್ತು. ಅಷ್ಟೇ ಸಾಕಾಗಿರ್ಲಿಲ್ಲ, ಆ ಶಬ್ದದಿಂದ ಅಳು ಶಬ್ದ ಕೂಡ ಮಿಕ್ಸ್ ಆಗಿ ಬರ್ತಾ ಇತ್ತು. ಸೊ ಯಾರು ತುಂಬಾ ದುಃಖದಿಂದ ಅಳ್ತಾ ಅಳ್ತಾ ಸ್ಮೈಲ್ ಮಾಡ್ತಾ ಇದ್ದಾರೆ ಈ ರೀತಿಯಾಗಿ ಅನ್ನಿಸ್ದಾಗ ಮಾನ್ಸಿ ಭಯಪಟ್ಟು ಅಲ್ಲಿಂದ ಓಡ್ ಹೋಗ್ತಾಳೆ. ಅಲ್ಲಿಂದ ಓಡ್ ಹೋಗ್ಬೇಕಾದ್ರೆ ಅಚಾನಕ್ಕಾಗಿ ರವಿಗೆ ಒಂದು ಕಾಲ್ ಬರುತ್ತೆ ಅನ್ನೋನ್ ನಂಬರಿಂದ. ಆ ಅನ್ನೋನ್ ನಂಬರ್ ಯಾರ್ದು ಅಂತ ಇವನು ತೆಗೆದು ನೋಡಿದಾಗ ಅಲ್ಲಿ ಬರ್ದಿರೋ ಹೆಸರೇನಿತ್ತಲ್ಲ ಇವನಿಗೆ ನಿಜಕ್ಕೂ ತುಂಬಾ ಶಾಕ್ ಆಯಿತು. ಅಲ್ಲೇ ಭಯದಿಂದ ಅವನು ಕಿರ್ಚ್ಕೋತಾನೆ. ಯಾಕೆ ಅಂದ್ರೆ ಆ ಮೊಬೈಲ್ನಲ್ಲಿ ಬಂದಿರೋ ಹೆಸರು ಏನಂದ್ರೆ bride of the guest house. ಈ ರೀತಿಯಾಗಿ ಬಂದಾಗ ಅವನು ನಿಜಕ್ಕೂ ಅವನು ತುಂಬಾ ಭಯ ಪಡ್ತಾನೆ. ಯಾಕೆ ಅಂದ್ರೆ ಯಾವುದೇ ಅನ್ನೋನ್ ನಂಬರ್ ಬಂದ್ರೆ ಅದು ಅನ್ನೋನ್ ನಂಬರ್ ಅಂತ ಹೇಳುತ್ತೆ, ಅಥವಾ ನಂಬರ್ ಸೇವ್ ಆಗಿದ್ರೆ ಅವ್ರ ಹೆಸರು ಶೋ ಮಾಡಬೇಕು, ಏನೂ ಇಲ್ಲ ಅಂದ್ರೆ ಆ ನಂಬರ್ ಆದ್ರೂ ತೋರಿಸ್ಬೇಕು. ಆದ್ರೆ ಈ ರೀತಿಯಾಗಿ ಬರುವುದು ಸಾಧ್ಯನೇ ಇರಲಿಲ್ಲ. ಆದ್ರೆ ಈ ರೀತಿ ಕಾಲ್ ಬಂದಾಗ ಅವನಿಗೆ ಆಶ್ಚರ್ಯ ಜೊತೆ ಸ್ವಲ್ಪ ಭಯಾನ ಆಯ್ತು. ಯಾಕೆ ಅಂದ್ರೆ ಈಗ ಮಾನಸಿಕ ಕಿರ್ಚ್ಕೊಂಡಿರೋ ಶಬ್ದ ಇವನಿಗೆ ಕೇಳಿಸಿತ್ತು. ಅಷ್ಟರಲ್ಲಿ ಇವನ ಸ್ನೇಹಿತ ಜಯಂತ್ ಕೂಡ ಅವನು ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಿಲ್ಲ. ಪ್ರತಿಯೊಬ್ಬರು ಒಂದೊಂದೇ ರೂಮ್ನಲ್ಲಿ ಹುಡುಕ್ತಾ ಇದ್ದಾರೆ. ಅಚಾನಕ್ಕಾಗಿ ಜಯಂತ್ ಕಿರ್ಚಾಡೋ ಶಬ್ದ ಬರುತ್ತೆ. ಆ ಶಬ್ದ ಎಲ್ಲಿಂದ ಬರುತ್ತೋ ಬಾಕಿ ಉಳಿದಿರೋ ಮೂರು ಜನ ಆ ದಿಕ್ಕಿಗೆ ಓಡೋಗ್ತಾರೆ. ಆದ್ರೆ ಈಗ ಮಾನ್ಸಿಗೆ ಮನ್ಸಲ್ಲಿ ಗಿಲ್ಟ್ ಕಾಡ್ತಾ ಇತ್ತು, ನಾನು ಯಾಕಾದ್ರೂ ಬಂದು ಇವ್ರ ಜೊತೆ ಅಂತ. ಈ ಜಾಗದ ಬಗ್ಗೆ ನನಗೆ ಗೊತ್ತಿದ್ರು ನಾನು ಇಲ್ಲಿ ಬರಬಾರ್ದಾಗಿತ್ತು. ಅದೇನೋ ಹೇಳ್ತಾರಲ್ಲ, ರಾತ್ರಿ ಕಂಡ ಬಾವಿಗೆ ಹಗಲಿ ಹೋಗಿ ಬೀಳ್ಬಾರ್ದು ಅಂತೆ. ಅಂದ್ರೆ ಇವಾಗ ಗೊತ್ತಿರೋ ಬಾವಿನ ಇಲ್ಲಿ ರಾತ್ರಿ ಹೊತ್ತು ಕಾಣಿಸಿರೋ ಬಾವಿನಲ್ಲಿ ಹೋಗಿ ಹಗಲೊತ್ತು ಬೀಳೋದಂದ್ರೆ ಇದೆ ಅನ್ಸುತ್ತೆ. ಸೊ ಈಗ ಇವಳಿಗೆ ಇದೇ ಫೀಲ್ ಆಗ್ತಾ ಇತ್ತು. ಇನ್ನೇನು ಅವಳಿಗೆ ಇಲ್ಲಿಂದ ಹೋದ್ರೆ ಸಾಕಾಗಿತ್ತು, ಯಾಕಾದ್ರೂ ನಾನು ಇವ್ರ ಜೊತೆ ಬನ್ನಿ ಅಂತ ಇವಳಿಗೆ ಮನ್ಸಲ್ಲಿ ತುಂಬಾ ಗಿಲ್ಟ್ ಕಾಡ್ತಾ ಇತ್ತು. ಇದ್ರ ಜೊತೆಗೆ ಈಗ ರವಿಗೂ ಕೂಡ ತುಂಬಾ ಗಿಲ್ಟ್ ಕಾಡ್ತಾ ಇದೆ, ಜಯಂತ್ ಆಮೇಲೆ ಕಿಶೋರ್ಗೂ ಕೂಡ. ಕಿಶೋರ್ಗೆ ಏನ್ ಗಿಲ್ಟ್ ಕಾಡ್ತಾ ಇದೆ, ಈಗ ನಾನೇ ಎಂಗೇಜ್ಮೆಂಟ್ ಪಾರ್ಟಿಗೋಸ್ಕರ ನಾನು ಇವ್ರನ್ನ ಕರ್ಕೊಂಡ್ಬಂದಿದ್ದು, ನನ್ನಿಂದ ಎಲ್ಲರೂ ಸಂಕಷ್ಟಕ್ಕೆ ಸಿಕ್ಕಾಕೊಂಡ್ರಲ್ಲ ಅಂತ. ಇಲ್ಲಿ ರವಿ ಮತ್ತು ಜಯಂತ್ ಇವ್ರಿಗೇನ್ ಗಿಲ್ಟ್ ಕಾಡ್ತಾ ಇತ್ತು ಅಂದ್ರೆ, ಈಗ ಮಾನ್ಸಿ ಇಷ್ಟೆಲ್ಲ ಹೇಳಿದ್ರು ನಾವ್ ಯಾಕಾದ್ರೂ ಇಲ್ಲಿ ಕರ್ಕೊಂಡ್ಬಂದ್ವು ಅಂತ. ಆದ್ರೆ ಇದರ ಜೊತೆಗೆ ಜಯಂತ್ ಅವನು ತುಂಬಾ ಭಯದಿಂದ ನಡಿಗೆ ಹೋಗಿದೆ. ಯಾಕಂದ್ರೆ ಅವನು ರೂಮ್ ನಲ್ಲಿ ಲಾಕ್ ಆಗಿದ್ದಾನೆ. ಅವನು ಈ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದಾನೆ. ಯೋಚನೆಗಿಂತ ಜಾಸ್ತಿ ಅವನಿಗೆ ಭಯಾನೇ ಕಾಡ್ತಾ ಇದೆ. ಯಾಕೆಂದ್ರೆ ಈ ಕತ್ತಲೆ ಕೋಣೆಯಲ್ಲಿ ಯಾರು ಲಾಕ್ ಮಾಡಿದ್ರೆ ಯಾವ ರೀತಿ ಫೀಲ್ ಆಗುತ್ತೆ ಸ್ನೇಹಿತರೆ. ಸೊ ಇಂಥ ಜಾಗದಲ್ಲಿ ಅದು ಯಾರು ಇಲ್ಲದೆ ಇರೋ ಸಮಯದಲ್ಲಿ ಇವರು ಬಂದಿದ್ದಾರೆ, ಇಲ್ಲಿ ಲಾಕ್ ಆಗಿದ್ದಾರೆ. ವಿಚಿತ್ರ ಘಟನೆಗಳು ಆಗ್ತಾ ಇದೆ. ಮಾನ್ಸಿಗೆ ಮಾತ್ರ ಈಗ ಸ್ಪಷ್ಟವಾಗಿ ಎಕ್ಸ್ಪೀರಿಯನ್ಸ್ ಆಗಿತ್ತು, ಜಯಂತ್ಗೂ ಸ್ವಲ್ಪ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಆದ್ರೆ ರವಿಗೆ ಕಿಶೋರ್ಗೆ ಇಲ್ಲಿ ಏನಾಗ್ತಾ ಇದೆ ಅಂತ ಅವರಿಗೆ ಅರ್ಥನೇ ಆಗ್ತಾ ಇಲ್ಲ. ಅಷ್ಟರಲ್ಲಿ ಈಗ ಜಯಂತ್ ಏನು ಕಿರ್ಚ್ಕೋತಾ ಇದ್ನು, ಎಲ್ಲರೂ ಅಲ್ಲೇ ಓಡಿ ಹೋಗ್ತಾರೆ. ಓಡಿ ಹೋದಾಗ ಇದು ಡೋರ್ನ ನಾಕ್ ಮಾಡ್ತಾ ಇದ್ದಾನೆ, ಬಾಗಿಲನ್ನ ತೆರೀರಿ, ನಾ ಒಳಗಡೆ ಇದ್ದೀನಿ, ನನಗೆ ತುಂಬಾ ಭಯ ಆಗ್ತಾ ಇದೆ, ತುಂಬಾ ಕತ್ಲಿದೆ, ಪ್ಲೀಸ್ ಯಾರಾದ್ರೂ ಬಾಗಿಲು ತೆಗೀರಿ ಅಂದಾಗ ಮೂರು ಜನ ಸೇರಿ ಆ ಬಾಗಿಲನ್ನ ಓಪನ್ ಮಾಡ್ತಾರೆ. ಓಪನ್ ಮಾಡಿದ ತಕ್ಷಣ ಅಚಾನಕ್ ಮತ್ತೆ ಅದೇ ರೀತಿ ಗಾಳಿ ಹೊರಗಡೆ ಬಂತು. ಈಗಂತೂ ಜಯಂತ್ಗೆ ಮತ್ತಷ್ಟು ಭಯ ಪ್ರಾರಂಭ ಆಯಿತು. ರವಿ ಕಿಶೋರ್ಗೆ ಅಚಾನಕ್ ಗಾಳಿ ಎಲ್ಲಿಂದ ಬಂತು ಅವರಿಗೆ ಅರ್ಥನೇ ಆಗಿಲ್ಲ. ಯಾಕೆಂದ್ರೆ ಆ ರೂಮ್ ಒಳಗೆ ಯಾವುದು ವಿಂಡೋನೇ ಇರಲಿಲ್ಲ. ಅವಾಗ ಇವ್ರು ಇನ್ನೇನು ಜಯಂತನ ಅಲ್ಲಿಂದ ಹೊರಗಡೆ ಕರ್ಕೊಂಡ್ ಬರ್ಬೇಕು. ಅಚಾನಕ್ ಯಾರು ಅವ್ರನ್ನ ರೂಮ್ ಒಳಗಡೆ ಎಳಿತಾ ಇದಾರೆ ಅನ್ನೋ ಈ ರೀತಿಯಾಗಿ ಅವ್ರಿಗೆ ಫೀಲ್ ಆಯ್ತು. ಏನ್ ಮಾಡ್ಬೇಕು ಅಂತ ಅವ್ರಿಗೆ ಅರ್ಥ ಆಗಿಲ್ಲ. ಅಲ್ಲಿಂದ ಇವರು ಬರ್ಬೇಕು ಅಂತ ಟ್ರೈ ಮಾಡ್ತಾನೆ ಇದ್ದಾರೆ, ಆದ್ರೆ ಬರೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಅಚಾನಕ್ಕಾಗಿ ಎಲ್ರು ಆ ರೂಮ್ ಒಳಗಡೆ ಹೋಗಿ ಸಿಕ್ಕಾಕೊಂಡ್ರು. ಸಿಕ್ಕಾಕೊಂಡಾಗ ಎಲ್ರು ಭಯದಿಂದ ಕಿರಿಸ್ತಾ ಇದ್ದಾರೆ. ಮಾನ್ಸಿ ಅಂತೂ ಅಲ್ಲಿ ಕೂತಲೇ ಅಳೋದಕ್ಕೆ ಪ್ರಾರಂಭ ಮಾಡಿದ್ಲು. ಬಿಟ್ಬಿಡಿ, ನಾ ಇಲ್ಲಿಂದ ಹೋಗ್ಬೇಕು, ತಪ್ಪಾಯ್ತು, ನಾನು ಏನ್ ಮಾಡಿದ್ದೀನಿ ಅಂತ ಅವಳು ಏನೇನೋ ವಿಚಿತ್ರವಾಗಿ ಕನ್ವರಿಸ್ತಾ ಅವಳು ಅಳ್ತಾ ಇದ್ದಾಳೆ. ಆದ್ರೆ ಇವಳ ಅಳು ಕೇಳಿ ರವಿಗೂ ತುಂಬಾ ಬೇಜಾರಾಗಿತ್ತು, ಕಿಶೋರ್ಗೂ ಬೇಜಾರಾಗಿದೆ, ಜಯಂತಿಗೂ ಆಬ್ವಿಯಸ್ಲಿ ಅವನಿಗೂ ಬೇಜಾರಾಗಿತ್ತು. ಆದ್ರೆ ಈಗ ಎಲ್ಲರೂ ಹೆಲ್ಪ್ಲೆಸ್ ಆಗಿದ್ರು. ಏನ್ ಮಾಡ್ಬೇಕು ಅಂತ ಅವ್ರಿಗೆ ಅರ್ಥನೇ ಆಗ್ತಾ ಇಲ್ಲ. ಅಷ್ಟರಲ್ಲಿ ಅಚಾನಕ್ ಇವ್ರು ಯಾವ ರೂಮ್ ಒಳಗಡೆ ಬಂದಿದ್ರು ಆ ರೂಮ್ ಒಳಗಿಂದ ಗಾಳಿ ಬರ್ತಾ ಇದೆ. ಎಲ್ಲರೂ ಶಾಕ್ ಆಗಿ ನಿಂತಿದ್ದಾರೆ. ಅಚಾನಕ್ ಇವ್ರ ಮುಂದೆ ಒಂದು ಫೇಸ್ ಬರುತ್ತೆ. ಆ ಫೇಸ್ ತುಂಬಾ ಭಯಾನಕವಾಗಿತ್ತು, ಕಪ್ಪು ಬಣ್ಣದಾಗಿತ್ತು, ಕಣ್ಣು ಲೈಟ್ ಆಗಿ ಹೊಳಿತಾ ಇತ್ತು, ಒಂದ್ ರೀತಿ ವಿಚಿತ್ರವಾಗಿ ಸ್ಮೈಲ್ ಮಾಡ್ತಾ ಇತ್ತು. ಇದನ್ನ ನೋಡಿ ಇವರಿಗೆ ಸ್ವಲ್ಪ ಭಯ ಆಯಿತು. ಆಮೇಲೆ ಆ ಆಕೃತಿ ಏನಿತ್ತು ಅದು ಪೂರ್ತಿ ರೂಪದಲ್ಲಿ ಒಂದು ಹೆಣ್ಣಿನ ರೂಪದಲ್ಲಿ ಆದಾಗ ಈಗಂತೂ ಇವರಿಗೆ ಕೈ ಕಾಲೇ ನಡುಗ್ತಾ ಇತ್ತು. ಇವರಿಗೆ ಮಾತೇ ನಿಂತೋಗಿತ್ತು. ಏನ್ ಮಾಡ್ಬೇಕು ಅಂತ ಇವರಿಗೆ ಅರ್ಥನೇ ಆಗ್ತಾ ಇಲ್ಲ. ಇವರಿಗೆ ಅಲ್ಲಿಂದ ಒಂದ್ ಹೆಜ್ಜೆ ಮುಂದಿಡೋದು ಕೂಡ ಇವರಿಗೆ ಸಾಧ್ಯ ಇಲ್ಲ ಅನಿಸ್ತಾ ಇತ್ತು. ಅಷ್ಟೊಂದು ಭಯ ಆಯಿತು. ಅಷ್ಟರಲ್ಲಿ ವಿಚಿತ್ರವಾದ ನಗೋ ಶಬ್ದ ಕೇಳಿಸೋದಕ್ಕೆ ಪ್ರಾರಂಭ ಆಯಿತು. ತುಂಬಾ ಜೋರ್ಜಾಗಿ ಆ ಸೌಂಡ್ ಏನಿದೆ ನಗೋ ಶಬ್ದ, ಅದು ರೂಮ್ ಪೂರ್ತಿ ಎಕೋ ಆಗ್ತಾ ಇತ್ತು. ಈ ಶಬ್ದ ಕೇಳಿ ಅವರಿಗೆ ಮತ್ತಷ್ಟು ಭಯ ಆಗ್ತಾ ಇತ್ತು. ಇಲ್ಲಿಂದ ಹೋಗೋದಕ್ಕೆ ಅವರಿಗೆ ಯಾವ ದಾರಿನೂ ಕಾಣ್ತಾ ಇಲ್ಲ. ಈಗ ಅವರಿಗೆ ಉಳಿದಿರೋ ಒಂದೇ ಒಂದು ದಾರಿ ಅಂದ್ರೆ ಈ ಸಿಚುವೇಶನ್ ಏನಿದೆ, ಈ ಪರಿಸ್ಥಿತಿ ಅವರು ಸರೆಂಡರ್ ಮಾಡ್ಕೋಬೇಕು. ಯಾಕೆ ಅಂದ್ರೆ ಯಾವ ಬಾಗಿಲಿಂದ ಇವರು ಒಳಗಡೆ ಬಂದಿದ್ರು ಆ ಬಾಗಿಲು ಮುಂದೆನೆ ಈ ಆಕೃತಿ ನಿಂತಿದೆ. ಒಳಗಡೆ ತುಂಬಾ ಗಾಳಿ ಬೀಸ್ತಾ ಇತ್ತು. ಇಲ್ಲಿಂದ ಹೋಗೋದಕ್ಕೆ ಅವರಿಗೆ ಯಾವುದೇ ಆಪ್ಷನ್ ಇರಲಿಲ್ಲ. ಮಾನ್ಸಿ ಕೂತಲ್ಲಿ ಅಳ್ತಾ ಅಳ್ತಾ ಅವಳು, ದೇವ್ರೆ ಕರ್ಕೋಬೇಕಾಗಿದ್ರೆ ಡೈರೆಕ್ಟಾಗಿ ಕರ್ಕೊಂಡ್ಬಿಡು, ಈ ರೀತಿ ಹೆದರ್ಸ್ಬೇಡ ಅಂತ ಅವರು ಅಲ್ಲಿ ಅಳ್ತಾ ಕೂತ್ಕೊಂಡಾಳೆ. ಏನ್ ಮಾಡ್ಬೇಕು ಅಂತ ಇವ್ರಿಗೆ ಅರ್ಥನೇ ಆಗಿರ್ಲಿಲ್ಲ.
ಅಷ್ಟರಲ್ಲಿ ಕಿಶೋರ್ಗೇನೋ ಅವ್ರ ಅಜ್ಜಿ ಕೊಟ್ಟಿರೋ ಒಂದು ಫೋಟೋ ಜ್ಞಾಪಕ ಬರುತ್ತೆ. ಯಾವ ಫೋಟೋ ಅಂದರೆ ಸಂತ ಬಾಳುಮಾಮ ಫೋಟೋ ಆಗಿತ್ತು. ಸಂತ ಬಾಳುಮಾಮ ಬಗ್ಗೆ ಇಲ್ಲಿ ಬೆಳಗಾವಿ ಜನರಿಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ಬೆಳಗಾವಿ ಅಂತ ಸುಮಾರು ಒಂದು 70ರಿಂದ 80 ಕಿಲೋಮೀಟರ್ವರೆಗೂ ಇರ್ಬೋದು. ಸೊ ಬಾಳುಮಾಮ ಟೆಂಪಲ್ ಇದೆ. ಸೊ ಅದು ತುಂಬ ಪ್ರಸಿದ್ಧವಾದ ದೇವಸ್ಥಾನ ಅಂತ ಹೇಳ್ಬೋದು. ಒಂದ್ಸತಿ ಇವ್ರ ಅಜ್ಜಿ ಕಿಶೋರ್ನ ಅಲ್ಲಿಗೆ ಕರ್ಕೊಂಡು ಹೋದಾಗ ಇವನಿಗೆ ಬಾಳುಮಾಮ ಫೋಟೋನ ಒಂದು ಗಿಫ್ಟ್ ಆಗಿ ಕೊಟ್ಟಿದ್ರು. ಇದು ಯಾವತ್ತೂ ನಿನ್ನ ಪರ್ಸ್ನಲ್ಲಿ ಇರಬೇಕು ಕಂದ ಅಂತ ಅವ್ರು ಹೇಳಿದ್ಲು. ಸೊ ಅದು ಸಾಮಾನ್ಯವಾದ ಫೋಟೋ ಇರಲಿಲ್ಲ, ಅದಕ್ಕೆ ಸ್ಪೆಷಲ್ ಆದ ಒಂದು ಪೂಜೆನ ಮಾಡಿಸಿದ್ರು. ಈಗ ಕಿಶೋರ್ಗೆ ಆ ಫೋಟೋ ಜ್ಞಾಪಕ ಆಗಿತ್ತು. ಏನಾದರೂ ಆಗಲಿ, ಈಗ ದೇವರ ಮೇಲೆ ಭಾರ ಹಾಕಿ ಆ ಫೋಟೋನ ಹೊರಗಡೆ ತೆಗೆದು ಕೈ ಮುಕ್ಕೊಂಡು ಅಲ್ಲೇ ಕೂತ್ಕೋತಾನೆ. ಕೂತ್ಕೊಂಡಾಗ ಅಚಾನಕ್ಕಾಗಿ ಆ ಫೋಟೋ ಮಹಿಮೆನೋ ಅಥವಾ ಇವರ ಗುಡ್ ಲಕ್ಕೋ ಗೊತ್ತಿಲ್ಲ, ಅಚಾನಕ್ಕಾಗಿ ವಾತಾವರಣದಲ್ಲಿ ಸ್ವಲ್ಪ ಶಾಂತವಾದ ವಾತಾವರಣ ಪ್ರಾರಂಭ ಆಯಿತು. ಇನ್ನೇನು ಕಿಶೋರ್ ಇದನ್ನ ಅಬ್ಸರ್ವ್ ಮಾಡಿದೆ ತಡ, ರವಿಗೆ ಜಯಂತ್ ಆಮೇಲೆ ಮಾನ್ಸಿನ ಇಲ್ಲಿಂದ ಅವನು ಕರ್ಕೊಂಡು ವೇಗವಾಗಿ ಓಡುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಓಡಬೇಕಾದ್ರೂ ಕೂಡ ಹಿಂದೆಯಿಂದ ತುಂಬಾ ಕಿರ್ಚಾಡೋ ಶಬ್ದಗಳು ಕೇಳಿಸ್ತಾ ಇತ್ತು, ತುಂಬಾ ವಿಚಿತ್ರವಾದ ಕ್ರೂರವಾದ ನಗು ಶಬ್ದ ಕೇಳಿಸ್ತಾ ಇತ್ತು. ಅದನ್ನ ಯಾವುದನ್ನು ಇವರು ಲೆಕ್ಕಿಸದೇನೆ ಆ ಗೆಸ್ಟ್ ಹೌಸ್ ಇಂದ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಬೈಕ್ ಸ್ಟಾರ್ಟ್ ಮಾಡೋದಕ್ಕೆ ಇವರು ಟ್ರೈ ಮಾಡ್ತಾರೆ, ಆದ್ರೆ ಬೈಕ್ ಸ್ಟಾರ್ಟ್ ಆಗ್ತಾನೆ ಇಲ್ಲ. ಎಷ್ಟೇ ಟ್ರೈ ಮಾಡ್ತಾರೆ, ಕಿಕ್ನ ಹೊಡಿತಾರೆ, ಆಮೇಲೆ ಸೆಲ್ಫ್ ಸ್ಟಾರ್ಟ್ ಏನೇನೋ ಟ್ರಿಕ್ಸ್ ಎಲ್ಲ ಪ್ಲೇ ಮಾಡಿದ್ರು ಗಾಡಿ ಸ್ಟಾರ್ಟ್ ಆಗ್ತಾನೆ ಇಲ್ಲ. ಜಯಂತ್ ಭಯದಿಂದ ಅವನು ಜಯ ಹನುಮಾನ್ ಜ್ಞಾನ ಸಾಗರ ಜಯ ಕಪಿಸತಿ ಹೊರೋ ಬಹುಜಾಗರ ರಾಮ ದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನಸುತ ನಾಮ, ಇದೇ ರೀತಿ ಹನುಮಾನ್ ಚಾಲೀಸ ಅವನಿಗೆ ಎಷ್ಟು ಗೊತ್ತೋ ಅಷ್ಟು ರಿಪೀಟ್ ಆಗಿ ಅವನ ಮನಸ್ಸಲ್ಲಿ ಹೇಳ್ಕೊತಾ ಇದ್ದ. ಯಾಕಂದ್ರೆ ಇಂಥ ಸಮಯದಲ್ಲಿ ದೇವರ ನಾಮಸ್ಮರಣೆ ನಮಗೆ ಧೈರ್ಯ ತೋರಿಸೋದು. ಸೊ ಇವರು ಈಗ ಇದನ್ನೇ ಮಾಡ್ತಾ ಇದ್ರು. ಅದರಿಂದ ಅವ್ರಿಗೆ ಎಷ್ಟು ಉಪಯೋಗ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇಂಥ ಸಮಯದಲ್ಲಿ ದೇವರ ಹೆಸರು ಜ್ಞಾಪಕ ಆಗೋದು ಇದು ಸಹಜನೇ ಸ್ನೇಹಿತರೆ. ಸೊ ಇವರು ಈಗ ಅದನ್ನೇ ಮಾಡ್ತಾ ಇದ್ದಾರೆ. ಆಶ್ಚರ್ಯ ಅನ್ನೋ ರೀತಿ ಕೆಲವೇ ಕೆಲವು ನಿಮಿಷಗಳಲ್ಲಿ ಅವ್ರು ಎಷ್ಟೇ ಟ್ರೈ ಮಾಡಿದ್ರು ಸ್ಟಾರ್ಟ್ ಆಗದಿರೋ ಗಾಡಿ ಈಗ ಸ್ಟಾರ್ಟ್ ಆಗಿತ್ತು. ಅದು ಯಾವ ದೇವರ ಮಹಿಮೆ ಆಗಿತ್ತು ಅದು ದೇವರಿಗೆ ಗೊತ್ತು. ಆದ್ರೆ ಗಾಡಿ ಈಗ ಸ್ಟಾರ್ಟ್ ಆಗಿದೆ. ಅಲ್ಲಿಂದ ಇವರು ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಸ್ಪೀಡಾಗಿ ಮುಂದೆ ಹೋಗ್ತಾ ಇದ್ದಾರೆ. ಮಾನ್ಸಿ ಹಿಂದ್ಗಡೆ ಕೂತ್ಕೊಂಡಿದ್ದಾಳೆ. ಹಿಂದೆ ತಿರುಗಿ ನೋಡಿದಾಗ ಆ ಗೆಸ್ಟ್ ಹೌಸ್ನ ಮುಂದೆ ಇರುವ ಗೇಟ್ ಮುಂದೆ ಅದೇ ಆಕೃತಿ ನಗ್ತಾ ನಗ್ತಾ ನಿಂತಿತ್ತು. ಈಗ ಇವರಿಗೆ ಮತ್ತಷ್ಟು ಭಯ. ಅಲ್ಲಿಂದ ಇವರು ಸ್ಪೀಡಾಗಿ ಗಾಡಿನ ತಗೊಂಡ್ಬರ್ತಾರೆ. ಗಾಡಿ ತಗೊಂಬಂದು ಒಂದು ಸೇಫ್ ಆದ ಪ್ಲೇಸ್ ಹೋಗಿ ರೀಚ್ ಆದಾಗ ಇವರ ಮನಸ್ಸಿಗೆ ಒಂದ್ ರೀತಿ ಸಮಾಧಾನ ಆಯಿತು. ಆದ್ರೆ ಯಾಕೆ ಇಲ್ಲಿ ಇಷ್ಟೊಂದು ಭಯಾನಕ ಘಟನೆಗಳು ಆಗ್ತಾ ಇದೆ ಅಂತ ಈಗ ಇವರ ಮನಸ್ಸಲ್ಲಿ ಒಂದು ಕುತೂಹಲ ಮೂಡ್ತಾ ಇತ್ತು. ಆದ್ರೆ ಯಾರು ಒಬ್ರೊಬ್ರು ಇದನ್ನ ಡಿಸ್ಕಷನ್ ಮಾಡ್ಲೇ ಇಲ್ಲ. ಇಲ್ಲಿಂದ ಹೋದ್ರೆ ಸಾಕಾಗಿತ್ತು. ಸೊ ಇವರು ಹೋಗ್ತಾರೆ, ಸೇಫ್ ಆದ ಪ್ಲೇಸ್ಗೆ ಹೋಗ್ತಾರೆ, ಅಲ್ಲಿ ಇವರು ರೆಸ್ಟ್ ಮಾಡ್ತಾರೆ, ಪಾರ್ಟಿನೂ ಇಲ್ಲ ಏನೂ ಇಲ್ಲ. ಸೊ ಈಗ ಸುಮಾರು 2 ದಿನ ಆದ ಮೇಲೆ ಮತ್ತೆ ಎಲ್ಲರೂ ಫೋನಲ್ಲಿ ಕಾಂಟ್ಯಾಕ್ಟ್ಗೆ ಬಂದಾಗ ಆಮೇಲೆ ಡಿಸ್ಕಷನ್ ಮಾಡ್ತಾರೆ ಏನಾಯ್ತು ಅಂತ. ಅವಾಗ ಕಿಶೋರ್ ಏನಿದ್ದಾನೆ ಅವನು ಕ್ಯೂರಿಯಾಸಿಟಿಯಿಂದ ಇವರ ಅಜ್ಜಿ ಹತ್ರ ಅವನು ಕೇಳಿದ್ದ, ಇಲ್ಲಿ ಯಾಕೆ ಆಗ್ತಾ ಇದೆ ಅಂತ. ಆದ್ರೆ ಅವ್ರ ಅಜ್ಜಿ ಹೇಳುವಂತ ಕಥೆ ಏನಿದೆಯಲ್ಲ ಅದು ನಿಜಕ್ಕೂ ತುಂಬಾ ಎಮೋಷ್ನಲ್ ಆಗಿದೆ ಸ್ನೇಹಿತರೆ.
ಸುಮಾರು ಒಂದು 20ರಿಂದ 25 ವರ್ಷಗಳ ಹಿಂದೆ ಇಲ್ಲಿ ಶ್ರೇಯಾ ಎಂಬ ಒಂದು ಹುಡುಗಿ ಏನಿದ್ದಾಳೆ, ಅವಳು ಜಯಂತ್ ಎಂಬ ಒಬ್ಬ ಹುಡುಗನ ಅವಳು ಲವ್ ಮಾಡ್ತಾ ಇದ್ದಾಳೆ. ಸೊ ಜಯಂತ್ ಅಂದ್ರೆ ಈ ಕಥೆಯಲ್ಲಿ ಬಂದಿರೋ ಹೀರೋ ಅಲ್ಲ, ಈ ಜಯಂತ್ ಬೇರೆನೆ. ಅವನನ್ನ ಲವ್ ಮಾಡ್ತಾ ಇರ್ತಾರೆ. ಇಬ್ರು ಮದ್ವೆ ಆಗ್ಬೇಕು ಅಂತ ಡಿಸೈಡ್ ಮಾಡಿರ್ತಾರೆ. ಇವನಿಗೇನು ಜಯಂತ್ಗೆ ಇವನು ಚಿಕ್ಕ ವಯಸ್ಸಿಂದ ಆಡಿ ಬೆಳೆದಿರುವಂತ ಈ ಗೆಸ್ಟ್ ಹೌಸ್ ಆಗಿತ್ತು. ಸೊ ಇಲ್ಲಿಗೆ ಬಂದು ನಾವು ಎಂಗೇಜ್ಮೆಂಟ್ ಯಾಕೆ ಮಾಡ್ಕೋಬಾರ್ದು ಅಂತ ಇವನ ಡ್ರೀಮ್ ಆಗಿತ್ತು. ಅದಕ್ಕೋಸ್ಕರ ಇಲ್ಲೇ ಮಾಡಬೇಕು ಅಂತ ಇವರು ಡಿಸೈಡ್ ಮಾಡಿರ್ತಾರೆ. ಶ್ರೇಯಾ ಏನದಾಳು, ಅವಳು ಎಕ್ಸೈಟ್ಮೆಂಟ್ ತಡೆಯೋಕ್ಕಾಗದೆ ಇಲ್ಲಿ ಜಯಂತ್ಗಿಂತ ಮುಂಚೆನೆ ಬಂದು ಆ ಗೆಸ್ಟ್ ಹೌಸ್ ಅಲ್ಲಿ ವೇಟ್ ಮಾಡ್ತಾ ಇರ್ತಾಳೆ. ಆದರೆ ಹೊರಗಡೆ ತುಂಬಾ ಮಳೆ ಬರ್ತಾ ಇತ್ತು, ತುಂಬಾ ಗುಡುಗು ಮಿಂಚು ಎಲ್ಲ ಇರೋದ ಕಾರಣಕ್ಕೋಸ್ಕರ ಇವಳು ಅವನಿಗೆ ಅಲ್ಲೇ ವೇಟ್ ಮಾಡ್ತಾ ಇರ್ತಾಳೆ. ಅಚಾನಕ್ ಕೆಲವು ನಿಮಿಷ ಆದ್ಮೇಲೆ ಡೋರ್ ಓಪನ್ ಆಗುತ್ತೆ. ಇಲ್ಲಿ ಶ್ರೇಯಾ ಖುಷಿಯಿಂದ ಡೋರ್ ಕಡೆ ನೋಡ್ತಾಳೆ, ಬಂದ ಜಯಂತ್ ಅಂತ. ಆದ್ರೆ ಬಂದಿರೋದು ಇಬ್ಬರು ಅನ್ನೋನ್ ವ್ಯಕ್ತಿಗಳಾಗಿದ್ರು. ಅವ್ರು ಯಾರು ಅಂತ ಇವಳು ಅವ್ರ ಕಡೆ ನೋಡ್ತಾಳೆ. ಆದ್ರೆ ಅವರು ತುಂಬಾ ಕೋಪದಲ್ಲಿ ಇವಳನ್ನ ನೋಡ್ತಾ ಇದ್ರು. ಯಾಕೆ ಅಂತ ಇವಳಿಗೆ ಅರ್ಥನೇ ಆಗ್ಲಿಲ್ಲ. ಅಷ್ಟರಲ್ಲಿ ಅವರು ಇವಳಿಗೆ ತುಂಬಾ ಕೆಟ್ಟದಾಗಿ ಬೈಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ನೀನು ಅನಿಷ್ಟ, ನೀನು ದರಿದ್ರ, ನೀನು ಕಾಲಿಟ್ ಕಡೆ ಎಲ್ಲ ಕೆಟ್ಟದೇ ಆಗುತ್ತೆ, ಆ ರೀತಿ ಕೆಟ್ಟ ಕೆಟ್ಟದಾಗಿ ಶಬ್ದಗಳಲ್ಲಿ ಅವಳಿಗೆ ಬೈಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆದ್ರೆ ಪಾಪ ಇವಳಿಗೇನು ಅರ್ಥನೇ ಆಗೋದಿಲ್ಲ, ಯಾಕೆ ಬೈತಾ ಇದ್ದಾರೆ, ಇವ್ರು ಯಾರು ಅಂತ ಇವಳಿಗೆ ಅರ್ಥನೇ ಆಗೋದಿಲ್ಲ. ಅವಾಗ ಇವ್ರು ಹೇಳ್ತಾರೆ ಇಬ್ಬರು ಜನ, ನಾವು ಜಯಂತನ ಅಂಕಲ್ ಆಂಟಿ. ಜಯಂತ್ ಇಲ್ಲಿಗೆ ಬರ್ಬೇಕಾದ್ರೆ ಅವನ ಆಕ್ಸಿಡೆಂಟ್ನಲ್ಲಿ ಅವನು ಆನ್ the spot ಹೋಗಿದ್ದಾನೆ, ಎಲ್ಲ ನಿನ್ನ ಕಾಲ್ಗುಣದಿಂದಾನೆ. ಈ ರೀತಿಯಾಗಿ ಬೈದಾಗ ಈ ಶಾಕ್ನ ಶ್ರೇಯಾಗೆ ತಡೆಯೋದಕ್ಕೆ ಆಗೋದಿಲ್ಲ. ಅವಳು ಇದನ್ನ ನಂಬೋದಕ್ಕೆ ಸಾಧ್ಯನೇ ಆಗಲಿಲ್ಲ. ಅವಳು ಕೈಯಲ್ಲಿ ಎಂಗೇಜ್ಮೆಂಟ್ ರಿಂಗ್ನ ಹಿಡ್ಕೊಂಡಿದ್ಲು, ಆಮೇಲೆ ಅವಳು ತಾಳಿ ಕೂಡ ಕೈಯಲ್ಲಿ ಹಿಡ್ಕೊಂಡಿದ್ಲು. ಆದ್ರೆ ಈ ಸುದ್ದಿ ಕೇಳಿದಾಗ ಅವಳಿಗೆ ನಿಜಕ್ಕೂ ತುಂಬಾ ಭಯ ಆಯಿತು. ಅವಳಿಗೆ ಕಣ್ಣಲ್ಲಿ ನೀರು ಬರೋದಕ್ಕೆ ಪ್ರಾರಂಭ ಆಯಿತು. ಆದ್ರೆ ಅವಳಿಗೆ ಅಳೋಕ್ಕೂ ಕೂಡ ಶಕ್ತಿ ಇರಲಿಲ್ಲ. ತುಂಬಾ ದುಃಖದಿಂದ ಅವಳು ಅಲ್ಲಿಂದ ಅವಳು ಮೇಲೆ ಹೋಗ್ತಾಳೆ. ಗೆಸ್ಟ್ ಹೌಸ್ ಮೇಲೆ ಮತ್ತೊಂದು ರೂಮ್ ಇರುತ್ತೆ, ಅಲ್ಲಿ ಹೋಗ್ತಾಳೆ. ಅಲ್ಲಿ ಅಳ್ತಾ ಅಳ್ತಾ ಕೂತ್ ಹೋಗ್ತಾಳೆ. ಆದ್ರೆ ಇಲ್ಲಿ ಜಯಂತನ ಅಂಕಲ್ ಆಂಟಿ ಅಂತ ಏನ್ ಹೇಳ್ಕೊಂಡು ಬಂದಿದ್ರು ಅವ್ರು ಯಾರು ಒಳ್ಳೆಯವರಲ್ಲ. ಅವರೇ ಖುದ್ದಾಗಿ ಜಯಂತ್ಗೆ ಆಕ್ಸಿಡೆಂಟ್ ಮಾಡಿಸಿದ್ರು ಕೇವಲ ಆಸ್ತಿಗೋಸ್ಕರ. ಅವರೇ ಆಕ್ಸಿಡೆಂಟ್ ಮಾಡಿಸಿ ಆ ಬ್ಲೇಮ್ನ ಶ್ರೇಯ ಮೇಲೆ ಹಾಕ್ತಾ ಇದ್ರು. ಇದನ್ನೇ ಅವ್ರು ಯೋಚನೆ ಮಾಡಿ ನಗ್ತಿರ್ಬೇಕಾದ್ರೆ ಇಲ್ಲಿ ಶ್ರೇಯ ಒಳಗಡೆ ಹೋಗಿ ಕೂತು ಅಳ್ತಿದ್ದಾಳೆ. ಆಮೇಲೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ ನಿಧಾನವಾಗಿ ಆ ಡೋರ್ನ ಲಾಕ್ ಮಾಡ್ತಾರೆ. ಡೋರ್ನ ಲಾಕ್ ಮಾಡ್ಕೊಂಡು ಆಮೇಲೆ ಗೆಸ್ಟ್ ಹೌಸ್ನ ಇವರು ಲಾಕ್ ಮಾಡಿ ಅಲ್ಲಿಂದ ಹೊರಟೋಗ್ತಾರೆ. ಪಾಪ ಶ್ರೇಯ ಹೊರಗಡೆ ಬರೋದಕ್ಕಾಗದೆ ಅವಳು ಅದೇ ರೂಮ್ನಲ್ಲಿ ಇದ್ದು ಉಪವಾಸ ಇದ್ದು ಕೊರಗಿ ಕೊರಗಿ ಅಲ್ಲೇ ತನ್ನ ದೇಹನ ತ್ಯಾಗ ಮಾಡಿದ್ಲು. ಆಮೇಲೆ ಅಚಾನಕ್ಕಾಗಿ ಕೆಲವು ದಿನಗಳ ಆದ ಮೇಲೆ ಇಲ್ಲಿ ಮತ್ತೆ ಬರ್ತಾರೆ. ಅಂಕಲ್ ಆಂಟಿ ಅಂತ ಏನ್ ಹೇಳ್ಕೊಂಡು ಬಂದಿದ್ರು, ಇವರಿಗೆ ಈ ಆಸ್ತಿ ಬೇಕಾಗಿತ್ತು, ಗೆಸ್ಟ್ ಹೌಸ್ ಬೇಕಾಗಿತ್ತು. ಸೊ ಈಗ ಜಯಂತನ ಎಲ್ಲ ಆಸ್ತಿನೂ ಇವರೇ ಲಪ್ಟಾಸಿ ಆಗಿತ್ತು. ಇನ್ನೇನು ಇವ್ರು ಗೆಸ್ಟ್ ಹೌಸ್ಗೆ ಬರ್ತಾರೋ, ಇದು ಕೂಡ ನಮ್ಮ ಹೆಸರಿಗೆ ಆಗಿದೆ, ಆದ್ರೆ ಆ ಬಾಡಿ ಒಳಗಡೆ ಬಿದ್ದಿತ್ತು ಅಂದ್ರೆ ಅದನ್ನ ತೆಗೆದು ಹೊರಗಡೆ ಬಿಸಾಕ್ಬೇಕು ಅಂತ ಏನು ಅಲ್ಲಿಗೆ ಬರ್ತಾರೋ ಬಂದಾಗ ಅವರಿಗೆ ವಿಚಿತ್ರವಾದ ಘಟನೆಗಳು, ಅಳೋ ಶಬ್ದಗಳು, ಕಿರ್ಚಾಡೋ ಶಬ್ದಗಳು ಕೇಳಿಸೋದಕ್ಕೆ ಪ್ರಾರಂಭ ಆಯಿತು. ಇವರಿಗೆ ಈಗ ಅರ್ಥ ಆಗಿತ್ತು, ಇದ್ಯಾಕೋ ಸರಿ ಇಲ್ಲ, ನಾವು ಇಲ್ಲಿಂದ ಹೋಗ್ಬೇಕು ಅಂತ. ಹೊರಗಡೆ ಹೋಗ್ಬೇಕಾದ್ರೆ ಶ್ರೇಯಾ ಬಿಳಿ ಉಡುಪಿನಲ್ಲಿ ಆ ಗೆಸ್ಟ್ ಹೌಸ್ ಮೇಲೆ ಒಬ್ಬಳೇ ಓಡಾಡ್ತಾ ಇದ್ಲು. ಅದು ರಾತ್ರಿ ಹೊತ್ತಲ್ಲ, ಅದು ಹಗಲು ಹೊತ್ತಲ್ಲಿ ಇವ್ರಿಗೆ ಕಣ್ಣಿಗೆ ಸ್ಪಷ್ಟವಾಗಿ ಕಾಣಿಸಿತ್ತು. ಅವಾಗ ಇವರಿಗೆ ಅರ್ಥ ಆಗಿದೆ ಏನಂದ್ರೆ, ಈ ಗೆಸ್ಟ್ ಹೌಸ್ ಸರಿ ಇಲ್ಲ, ಇದು ಶಾಪಿತ ಆಗಿದೆ, ಸೊ ಇಲ್ಲಿ ಬರೋದು ಸೇಫ್ ಅಲ್ಲ ಅಂತ ಅವರು ಆ ಗೆಸ್ಟ್ ಹೌಸ್ನ ಅದೇ ಅವಸ್ಥೆಯಲ್ಲಿ ಬಿಟ್ಟು ಅವರು ಅಲ್ಲಿಂದ ಹೊರಟೋಗಿದ್ರು. ಸೊ ಅದಕ್ಕೋಸ್ಕರ ಈ ನಾಲ್ಕು ಜನ ಇಲ್ಲಿಗೆ ಬಂದಾಗ ಇದಕ್ಕೆ ಬೀಗ ಹಾಕಿರ್ಲಿಲ್ಲ. ಆದ್ರೆ ಯಾರೆಲ್ಲ ಈ ಗೆಸ್ಟ್ ಹೌಸ್ ಹತ್ರ ಬಂದಿದಾರೋ ಅವರಿಗೆ ಅಳು ಶಬ್ದಗಳು, ಕಿರ್ಚಾಡೋ ಶಬ್ದ, ಅವ್ರಿಗೆ ಏನೇನೋ ವಿಚಿತ್ರ ಫೀಲ್ ಆಗ್ತಾನೆ ಇತ್ತು. ಇದ್ರ ಬಗ್ಗೆ ಈ ನಾಲ್ಕು ಜನ ಸ್ನೇಹಿತರು ಕೇಳಿದ್ರು. ಆದ್ರೆ ಅನುಭವಕ್ಕೆ ಬಂದಾಗ ಇವರಿಗೆ ಇದು ಈಗ ನಿಜ ಅನಿಸ್ತಾ ಇತ್ತು. ಮೊದಲು ಇವರು ಅಷ್ಟಕ್ಕಷ್ಟೇ ನಂಬ್ತಾ ಇದ್ರು. ಮಾನಸಿಗೆ ಇದ್ರ ಬಗ್ಗೆ ಸ್ವಲ್ಪ ಅವಳಿಗೆ ನಂಬಿಕೆ ಜಾಸ್ತಿನೇ, ಆದ್ರೆ ಈಗ ಅವಳಿಗೆ ನಂಬಿಕೆ 100 ಪಟ್ಟು ಹೆಚ್ಚಾಗಿತ್ತು. ಸೊ ಫ್ರೆಂಡ್ಸ್, ಕಥೆಯಂತೂ ಇಲ್ಲಿಗೆ ಮುಗೀತು. ಕತೆ ಹೇಗನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಕತೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಡಿಫ್ರೆಂಟ್ ಆದ ಹೊಸ ಹೊಸ ಭಯಾನಕ ಕಥೆಗಳು ಕೇಳೋದು ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮತ್ತೊಂದು ಭಯಾನಕ ಕಥೆ ಜೊತೆಗೆ ಹೊಸ ವಿಡಿಯೋನಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ರಾಧೇ ಕೃಷ್ಣ.